ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ನೇತೃತ್ವದಲ್ಲಿ ನಮ್ಮೆಲ್ಲರ ಅಣ್ಣನ ರೀತಿಯಲ್ಲಿ ಇದ್ದಂಥ ಅಂಬರೀಷ್ ಅವರ ಒಂದು ಭಾವಪೂರ್ಣ ಶ್ರದ್ಧಾಂಜಲಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ನಿರ್ವಹಿಸಿರ್ತಕ್ಕಂಥ ಪರಮ ಪೂಜ್ಯ ನಿರ್ಮಲಾನಂದನಾಥ ಸ್ವಾಮೀಜಿಯವರ ಪಾದಗಳಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಒಂದು ಕಾರ್ಯಕ್ರಮದಲ್ಲಿ ಶ್ರದ್ಧಾಂಜಲಿಯ ನುಡಿನಮನಗಳನ್ನು ನುಡಿದಿರ್ತಕ್ಕಂಥ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯರು ಆಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರೇ, ಸಚಿವ ಸಂಪುಟದ ಸಹೋದ್ಯೋಗಿ ಮಿತ್ರರುಗಳೇ, ಸಹೋದರಿ ಸಮಾನರಾಗಿರ್ತಕ್ಕಂಥ ಶ್ರೀಮತಿ ಸುಮಲತಾ ಅಂಬರೀಷ್ ಅವರೇ, ಕನ್ನಡ ಚಿತ್ರರಂಗದ ಅಂಬರೀಷ್ ಅಣ್ಣವರ ಎಲ್ಲ ಸಮಕಾಲೀನ ಕಲಾವಿದರೇ ಮತ್ತು ಹಲವಾರು ಕಿರಿಯ ಕಲಾವಿದರು ಈ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಅವರಿಗೆ ಒಂದು ಗೌರವದ ಅರ್ಪಣೆಯನ್ನು ಸಲ್ಲಿಸಲಿಕ್ಕೆ ಏನು ಬಂದಿದ್ದೀರಿ, ಹಾಗೂ ಎಲ್ಲ ನನ್ನ ಮಾಧ್ಯಮದ ಮಿತ್ರರೇ, ನಾನು ಹಲವಾರು ಬಾರಿ ಯೋಚನೆಯನ್ನು ಮಾಡ್ತೇನೆ. ನಾನು ಈ ರಾಜ್ಯದಲ್ಲಿ ಎರಡು ಮೈತ್ರಿ ಸರ್ಕಾರಗಳ ನೇತೃತ್ವವನ್ನು ವಹಿಸಿದಾಗ ನನಗೆ ವೈಯಕ್ತಿಕ ನನ್ನ ಜೀವನದಲ್ಲಿ ಬಡವರ ಬಗ್ಗೆ ಒಂದು ತಾಯಿ ಹೃದಯ ಯಾವ ರೀತಿ ಇರಬೇಕು ಅಂತಕ್ಕಂಥದ್ದನ್ನು ನನ್ನ ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥದ್ದಕ್ಕೆ ಪ್ರಮುಖವಾದಂಥ ಒಂದು ಪ್ರೇರೇಪಣೆ ನನ್ನ ತಂದೆ ತಾಯಿಂದರನ್ನ ಬಿಟ್ಟರೆ ಡಾಕ್ಟರ್ ರಾಜ್ಕುಮಾರ್ ಅವರ ಚಿತ್ರಗಳು. ಮತ್ತೊಂದು ಸ್ನೇಹ ಅಂದರೆ ಏನು ಅಂತಕ್ಕಂಥದ್ದನ್ನು ಇವತ್ತು ಕಲಿತಂಥದ್ದು ಅಂಬರೀಷ್ ಅವ್ರನ್ನ ನಾನು ಹತ್ತಿರದಿಂದ ಅವರ ಜೊತೆಯ ಒಂದು ಒಡನಾಟದಲ್ಲಿದ್ದಾಗ ಅಂತಕ್ಕಂಥದ್ದನ್ನು ಏನು ನೆನಪಿಸ್ಕೊಳ್ಳಿಕ್ಕೆ ಬಯಸ್ತೀನಿ.
ಈ ಎರಡು ಮೇರು ವ್ಯಕ್ತಿಗಳು ನಾನು ಆಕಸ್ಮಿಕವಾಗಿ ಮುಖ್ಯಮಂತ್ರಿ ಆಗಿರತಕ್ಕಂಥ ಸಂದರ್ಭದಲ್ಲೇ ನಮ್ಮನ್ನು ಅಗಲಿದ್ದು, ಅವರ ಒಂದು ಅಂತ್ಯಕ್ರಿಯೆಯನ್ನು ನೆರವೇರಿಸ್ತಕ್ಕಂಥ ಲಕ್ಷಾಂತರ ಅವರ ಅಭಿಮಾನಿಗಳ ಜೊತೆಗೂಡಿ ಈ ಸರ್ಕಾರ ಕೆಲಸ ಮಾಡ್ತಕ್ಕಂಥದ್ದಕ್ಕೆ ನನಗೆ ಅವಕಾಶ ಸಿಕ್ಕಿರತಕ್ಕಂಥದ್ದು ಅದೃಷ್ಟವೋ ದುರಾದೃಷ್ಟವೋ ನಾನು ಹಲವಾರು ಬಾರಿ ಯೋಚನೆ ಮಾಡಿದ್ದೇನೆ. ಒಂದು, ನಾನು 12 ವರ್ಷಗಳ ಹಿಂದೆ ಅವತ್ತು ಡಾಕ್ಟರ್ ರಾಜ್ಕುಮಾರ್ ಅವರು ನಿಧನರಾದಂಥದ್ದೇನಿದೆ, ನಾನು ಮುಖ್ಯಮಂತ್ರಿ ಇದ್ದಾಗ ಅವತ್ತು ಹಲವಾರು ರೀತಿಯ ಗೊಂದಲಗಳು ಸೃಷ್ಟಿಯಾಯಿತು. ಅದು ನನ್ನ ಮನಸ್ಸಿನಲ್ಲಿ ಇವತ್ತು ಒಂದು ನೋವಿದೆ. ಕಾರಣ, ಅವತ್ತು ಸರಿಯಾದ ರೀತಿಯ ಸಿದ್ಧತೆಗಳನ್ನು ನಾವು ಮಾಡಲಿಕ್ಕಾಗಲಿಲ್ಲ. ಅದಕ್ಕೆ ಮೂಲ ಕಾರಣ ನಾನಲ್ಲ. ಅವತ್ತೇನು ಆಸ್ಪತ್ರೆಯಲ್ಲಿ ಮಧ್ಯಾಹ್ನ 2, 2:15 ಗಂಟೆಯಲ್ಲಿ ಅವರು ನಿಧನರಾದರು. ಸರ್ಕಾರಕ್ಕೆ ಮೊದಲು ಆ ಒಂದು ವಿಷಯವನ್ನು ಮುಟ್ಟಿಸದೆ ಆಸ್ಪತ್ರೆಯ ಸಿಬ್ಬಂದಿಗಳು ಮೊದಲೇ ಆ ಸುದ್ದಿಯನ್ನು ಪ್ರಚಾರ ಮಾಡಿ ಸರ್ಕಾರದಿಂದ ನಾವು ಮುಂಜಾಗ್ರತೆ ಕ್ರಮಗಳನ್ನು ತೆಗೆದುಕೊಳ್ತಕ್ಕಂಥದ್ದಕ್ಕೆ ಅವಕಾಶಗಳು ನಮಗಲ್ಲಿ ಸಿಗಲಿಲ್ಲ. ಅಲ್ಲಿ ಆಸ್ಪತ್ರೆಯಿಂದ ನಮ್ಮ ಗಮನಕ್ಕೆ ಬರದೆ ಅವತ್ತಿನ ದಿನ ಡಾಕ್ಟರ್ ರಾಜ್ಕುಮಾರ್ ಅವರ ಪಾರ್ಥಿವ ಶರೀರವನ್ನು ಸದಾಶಿವನಗರದ ಮನೆಗೆ ನಮ್ಮ ಗಮನಕ್ಕೂ ತರದೆ ತಂದುಬಿಟ್ರು. ಅಷ್ಟರೊಳಗೆ ಸುದ್ದಿ ಏನು ಕಾಡ್ಗಿಚ್ಚಿನಂತೆ ಹರಡಿ ಅವ್ರ ಮನೆ ಮುಂದೆ ಸಾವಿರಾರು ಜನ ನೆರೆದರು. ಅವರ ಒಂದು ಕೊನೆಯ ಆಸೆ, ಅವರ ಎರಡು ಕಣ್ಣುಗಳನ್ನು ದಾನ ಆಗಬೇಕು, ಬಡವರಿಗೆ ಯಾರು ಕಣ್ಣಿಲ್ಲದೆ ಇರತಕ್ಕಂಥ ಅಂಧವರಿಗೆ ನನ್ನ ಕಣ್ಣನ್ನು ಕೊಡಬೇಕು ಅಂತಕ್ಕಂಥದ್ದು ಅವರ ಬಯಕೆ ಏನಿತ್ತು, ಅವರ ಒಂದು ಕಣ್ಣುಗಳನ್ನು ತೆಗೀತಕ್ಕಂಥದ್ದು ಅವರ ಮನೆಯಲ್ಲೇ ವೈದ್ಯರು ನೆರವೇರಿಸ್ತಕ್ಕಂಥ ದೃಶ್ಯಗಳು, ಇದೆಲ್ಲ ನಾನು ಮರೆತಿಲ್ಲ. ನಾನು ನಂತರ ಅವರ ಪಾರ್ಥಿವ ಶರೀರವನ್ನು ನಾವು ಯಾವ ರೀತಿ ಸಾರ್ವಜನಿಕರ ದರ್ಶನಕ್ಕೆ ಇಡಬೇಕು, ಇಡಲಿಕ್ಕೆ ಅವಕಾಶ ಆಗದೇ ಇರತಕ್ಕಂಥ ರೀತಿಯಲ್ಲಿ ಒಂದು ರೀತಿ ದೊಡ್ಡ ದಾಳಿ ನಡೆದಂಗೆ ನಡೆದೋಯ್ತು ಅವತ್ತು. ಅದರ ಒಂದು ಅನುಭವಗಳಿಂದಲೇ ಈ ಬಾರಿ ನನ್ನ ಆತ್ಮೀಯ ಸ್ನೇಹಿತರಾಗಿ ಅಣ್ಣನಾಗಿದ್ದಂಥ ಅಂಬರೀಷ್ ಅವರು ನಿಧನರಾದಂಥ ಒಂದು ವಿಷಯ ನನ್ನ ಗಮನಕ್ಕೆ ಬಂದಾಗ ತಕ್ಷಣ ನಾನು ಯಾವುದೇ ಸೆಕ್ಯೂರಿಟಿ ವೆಹಿಕಲ್ಗಳಿಲ್ಲದೆ ನೇರವಾಗಿ ನನ್ನ ಸ್ವಂತ ಕಾರ್ನಲ್ಲೇ ಆಸ್ಪತ್ರೆಗೆ ಭೇಟಿ ಕೊಟ್ಟೆ. ಅಷ್ಟರೊಳಗೆ ವೆಂಕಟೇಶ್ ಅವರಿದ್ದರಲ್ಲಿ, ದೊಡ್ಡಣ್ಣವರಿದ್ದರು, ಅಕ್ಕ ಅವರಿದ್ದರು, ಅವರ ಪುತ್ರ ನಮ್ಮ ಅಭಿ ಏನಿದ್ದರು. ನಾನು ಎಂಟ್ರಾದಾಗ Abhi ಸ್ವಲ್ಪ ಧೈರ್ಯವಾಗಿದ್ದ. ಏನೋ ನಿನಗೆ ನೋವಾಗಿಲ್ವೇನೋ, ನಿನ್ನ ಕಣ್ಣಲ್ಲಿ ಒಂದು ತೊಟ್ಟು ನೀರು ಬರ್ತಕ್ಕಂಥ ನಾನು ಕಾಣ್ತಾ ಇಲ್ಲ, ಇದು ಯಾವ ಧೈರ್ಯದ ಮೇಲೆ ನೀನು ಇಷ್ಟೊಂದು ಧೈರ್ಯ ತೆಗೆದುಕೊಂಡಿದ್ದೀಯಾ ಅಂತಕ್ಕಂಥ ಮಾತು ಹೇಳಿದಾಗ, ಇಲ್ಲ ಅಂಕಲ್, ನಾನೇನಾದರೂ ಸ್ವಲ್ಪ ದುಃಖತಪ್ತನಾಗಿ ನನ್ನ ತಾಯಿ ಮುಂದೆ ನನ್ನ ನೋವನ್ನು ತೋಡ್ಕೊಳ್ಳಿಕ್ಕೆ ಹೊರಟ್ರೆ ನನ್ನ ತಾಯಿಗೆಲ್ಲ ಆಘಾತ ಆಗೋಗ್ತದೋ ಅಂತೇಳಿ ನಾನು ಸ್ವಲ್ಪ ಕಠಿಣವಾದಂಥ ನಿರ್ಧಾರ ಮಾಡಿ ನಾನು ಯಾವುದೇ ನೋವನ್ನು ತೋರಿಸ್ಕೊತಾ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿದೆ ಆಸ್ಪತ್ರೆಯಲ್ಲಿ. ನಂತರ ಕೂತು ನಾವೆಲ್ಲ ಅಧಿಕಾರಿಗಳು ಬಂದರು, ಕರೆಸಿ ಏನೇನು ವ್ಯವಸ್ಥೆಗಳನ್ನು ಮಾಡಬೇಕು, ಅಧಿಕಾರಿಗಳು ನಾವು ಕೊಟ್ಟಂಥ ಸೂಚನೆಗಳನ್ನು ಅತ್ಯಂತ ಉತ್ತಮವಾದಂಥ ರೀತಿಯಲ್ಲಿ ಮಾಡಿದ್ದಾರೆ. ಬಹುಶಃ ಆ ರೀತಿಯ ಒಂದು ವಾತಾವರಣ ನಿರ್ಮಾಣ ಆಗಲಿಕ್ಕೆ ಆ ಮನುಷ್ಯನಲ್ಲಿ ಇದ್ದಂಥ ಒಂದು ಹೃದಯ ವೈಶಾಲ್ಯತೆ, ಒಂದು ಒಳ್ಳೆಯತನ, ಯಾರನ್ನು ದ್ವೇಷ ಮಾಡದೇ ಇರತಕ್ಕಂಥ ಅವರ ಗುಣ ಏನಿತ್ತು, ಆ ಭಗವಂತನೇ ಅವರಿಗೆ ಎಲ್ಲ ರೀತಿಯ ನೆರವನ್ನು ಕೊಟ್ಟಿದ್ದಾನೆ. ಅವರ ಕೊನೆಯ ಅಂತ್ಯಕ್ರಿಯೆ ಬಹುಶಃ ಈ ರಾಜ್ಯದಲ್ಲೆಲ್ಲ, ಈ ದೇಶದಲ್ಲೇ ಅಷ್ಟೊಂದು ವ್ಯವಸ್ಥಿತವಾಗಿ ಲಕ್ಷಾಂತರ ಜನ ಅಂತಿಮವಾದಂಥ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಳ್ತಕ್ಕಂಥ ಅವಕಾಶ ದೊರಕಿದ್ದೇನಿದೆ. ನಾವೆಷ್ಟೋ ಬಾರಿ ಅನ್ಕೊಂಡಿದ್ದೇವೆ, ಏನು ಈ ಮನುಷ್ಯ ಇಷ್ಟೊಂದು ಹುಡುಗಾಟ, ಯಾವುದನ್ನು ಜೀವನದಲ್ಲಿ ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ. ಇದನ್ನು ನಾನು ಎಷ್ಟೋ ಬಾರಿ ಯೋಚನೆ ಮಾಡಿದ್ದೆ. ನನಗೆ ಒಂದು ನೋವಿರತಕ್ಕಂಥದ್ದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಘಟನೆಗೂ ಇಲ್ಲಿಗೂ ವ್ಯತ್ಯಾಸಗಳೇನಿದೆ ನೋಡಿ. ಬಹುಶಃ ಇಲ್ಲಿ ಶಿವಣ್ಣ ಕೂತಿದ್ದಾರೆ, ಇಲ್ಲಿ ರಾಘವೇಂದ್ರ ರಾಜ್ಕುಮಾರ್ ಅವರು ಬಂದರು, ಈಗ ಇಲ್ಲಿ ಹಿಂದ್ಗಡೆ ಇದ್ದಾರೆ. ಅವತ್ತು ಅವರ ಅಂತ್ಯಕ್ರಿಯೆಯನ್ನು ನಾವು ಮಾಡಲಿಕ್ಕೆ ಕಂಠೀರವ ಸ್ಟುಡಿಯೋವನ್ನು ಆಯ್ಕೆ ಮಾಡಿದಾಗ ಅಲ್ಲಿ ನೆರೆದಂಥ ಒಂದು ಜನಸ್ತೋಮದಲ್ಲಿ ಬಹುಶಃ ಅವರು ಯಾರು ಅಂತ್ಯಕ್ರಿಯೆಯಲ್ಲಿ ಅವರಷ್ಟೆಲ್ಲ ನಮ್ಮೆಲ್ಲರಿಗೂ ನಾಡಿನ ಜನತೆಗೂ ಅಪ್ಪಾಜಿ ಅಂತಕ್ಕಂಥದ್ದನ್ನು ಎಲ್ಲರೂ ಹೇಳ್ತಾರೆ. ಆ ಒಂದು ಅಂತ್ಯಕ್ರಿಯೆಯಲ್ಲಿ ಹೋಗಿ ಒಂದು ಇಡೀ ಮಣ್ಣನ್ನು ಹಾಕ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಲ್ಲಿ. ಆ ರೀತಿ ಅಭಿಮಾನಿಗಳು ಹುಚ್ಚುತನದಲ್ಲಿ ಒಂದು ಅಂತಿಮ ಒಂದು ಗಳಿಗೆಯಲ್ಲಿ ನಾವು ಯಾವ ರೀತಿ ಗೌರವವನ್ನು ಸಲ್ಲಿಸಬೇಕಾಗಿತ್ತು ಸಲ್ಲಿಸ್ಲಿಕ್ಕೆ ಆಗಲಿಲ್ಲ ಆ ದಿನ. ಆ ನೋವಿದೆ ನನಗೆ. ಇವತ್ತು ನಮ್ಮ ಸಿದ್ದರಾಮಣ್ಣವರು ಮಾತನಾಡಬೇಕಾದ್ರೂ ಒಂದು ಪದ ಬಳಸಿದ್ರು, ದಿನೇಶ್ ಗುಂಡೂರಾವ್ ಅವರು ಒಂದು ಪದ ಬಳಸಿದ್ರು. ಸ್ವಲ್ಪ ಒರಟುತನ ಇದ್ದರೂ ಹೃದಯ ಒಳ್ಳೇದಿತ್ತು ಅಂತಕ್ಕಂಥದ್ದನ್ನು. ಈ ಒರಟುತನ ಅವ್ರಿಗೆ ಎಲ್ಲಿಂದ ಬಂದಿದೆ? ಆ ಮಂಡ್ಯದ ಮಣ್ಣಿದೆಯಲ್ಲ, ವರ್ಣೋಟಿಕ್ಕದು ಒರಟುತನದ ಮಣ್ಣದು. ಅವನು ಸ್ವಲ್ಪ ಭಾಳ ಹುಷಾರಿಕೆ ಇರ್ತಾರೆ ಸಿದ್ದರಾಮಣ್ಣರೇ, ಪುಟ್ಟರಾಜು.
ಅವರ ಜೀವನದಲ್ಲಿ ಹುಟ್ಟದಾಗಲಿಂದಲೂ ಅಂಬರೀಷ್ ಅವರಿಗೆ ಆ ಒರಟುತನ ಅಂತಕ್ಕಂಥ ಅವ್ರ ರಕ್ತದಲ್ಲೇ ಬಂದುಬಿಟ್ಟಿತ್ತು. ಈ ಮಂಡ್ಯ ಜಿಲ್ಲೆಯ ಜನತೆಯನ್ನು ನಾನೇನು ಕಂಡಿದ್ದೇನೆ, ಆ ಒಂದು ಹುಟ್ಟುಗುಣವನ್ನು ಅವರೇನು ಬೆಳೆಸ್ಕೊಂಡಿದ್ರು, ಅವರಲ್ಲಿ ಆ ಒರಟುತನ ಇದ್ರು ಮಂಡ್ಯ ಜಿಲ್ಲೆಯ ಜನತೆಯಲ್ಲೂ ಇರತಕ್ಕಂಥ ಒಂದು ಸ್ವಾರಸ್ಯ ಅದು. ಆ ಒರಟುತನ ಅಂತಕ್ಕಂಥದ್ದು ಬಹುಶಃ ಮಂಡ್ಯ ಜಿಲ್ಲೆ ಜನತೆಗೆ ನೇರವಾಗಿ ಇವತ್ತು ನಾವು ಉದಾಹರಣೆ ಕೊಡ್ಬೋದು. ಆದರೆ ಅಷ್ಟೇ ಹೃದಯ ವೈಶಾಲ್ಯತೆ, ಮೃದು ಸ್ವಭಾವದವರು ಅಂತಕ್ಕಂಥದ್ದನ್ನು ಬಹುಶಃ ಅಂಬರೀಷ್ ಅವರ ಅಂತಿಮವಾದಂಥ ಅವರ ಪಾರ್ಥಿವ ಶರೀರವನ್ನು ನಾವು ಮಂಡ್ಯಕ್ಕೆ ತೆಗೆದುಕೊಂಡು ಹೋದಾಗ ಒಂದು ಮನವಿ ಮಾಡಿದ್ರು. ಅಂಬರೀಷ್ ಅವರ ಒಂದು ಅಂತ್ಯಕ್ರಿಯೆ ಉತ್ತಮವಾದಂಥ ರೀತಿಯಲ್ಲಿ ಆಗಲಿಕ್ಕೆ ತಾವೆಲ್ಲರೂ ಸಹಕಾರ ಕೊಡಬೇಕು, ಯಾವುದೇ ಕಾರಣಕ್ಕೂ ಅವರ ಹೆಸರಿಗೆ ಅಪಚಾರ ಆಗದೇ ಇರತಕ್ಕಂಥ ರೀತಿಯಲ್ಲಿ ನೀವೆಲ್ಲ ಗೌರವಯುತವಾಗಿ ಅಂತ್ಯಕ್ರಿಯೆ ದರ್ಶನವನ್ನು ಪಡಿಬೇಕು ಅಂತಕ್ಕಂಥ ಒಂದು ಮನವಿ ಮಾಡಿದೆ. ಸುಮಾರು 3-4 ಲಕ್ಷ ಜನ ಬಂದ್ರಲ್ಲಿ ಆ ಸ್ಟೇಡಿಯಂಗೆ. ಒಂದು ಸಣ್ಣ ಘಟನೆಗೆ ಅವಕಾಶ ಕೊಡಲಿಲ್ಲ. ಇಲ್ಲಿ ಬೆಂಗಳೂರಲ್ಲಿ ನಡೆದಂಥ ಒಂದು ಮೆರವಣಿಗೆನಲ್ಲೂ ಅವರ ಪಾರ್ಥಿವ ಶರೀರವನ್ನು ತೆಗೆದುಕೊಂಡು ಹೋದಾಗ ಅಷ್ಟೆಲ್ಲ ಲಕ್ಷಾಂತರ ಜನ ಬಂದರು. ಒಂದು ಸಣ್ಣ ಘಟನೆಗಳು ನಡೀಲಿಲ್ಲ. ಅತ್ಯಂತ ಶಾಂತ ರೀತಿಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಾಗದೆ ಆ ಅಂತ್ಯಕ್ರಿಯೆಯಲ್ಲಿ ಅವರ ಅಭಿಮಾನಿಗಳೇನು ಭಾಗವಹಿಸಿದ್ರು. ಬಹುಶಃ ಆ ಅಭಿಮಾನಿಗಳಿಗೆ ನಾವು ಎಷ್ಟೇ ರೀತಿಯಲ್ಲಿ ಕೃತಜ್ಞತೆ ಸಲ್ಲಿಸಿದ್ರು ಪದಗಳು ಸಾಲದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಬಹುಶಃ ಅಂಬರೀಷ್ ಅವರ ಜೀವನವನ್ನು ನಾವು ನೋಡಿದಾಗ ಅವ್ರನ್ನ ಹತ್ತಿರದಿಂದ ನೀವೆಲ್ಲ ಗಮನಿಸಿದ್ದೀರಿ. ಆ ಅಂಬರೀಷ್ ಅವರದ್ದು ಒಂದು ವಿಶೇಷತೆ ಏನು ಅಂದರೆ, ಯಾವೊಂದು ಮ್ಯಾಗ್ನೆಟಿಕ್ ಪವರ್ ಅಂತಕ್ಕಂಥದ್ದನ್ನು ಹೇಳ್ತೀವಿ, ಆಯಸ್ಕಾಂತ. ಯಾರೇ ವ್ಯಕ್ತಿ ಇರಲಿ, ಅವ್ರನ್ನ ದ್ವೇಷ ಮಾಡ್ತಕ್ಕಂಥವನೇ ಇರಲಿ, ಅವ್ರ ಎದುರಿಗೆ ಹೋಗಿ ನಿಂತರೆ ಆಟೋಮೆಟಿಕಲಿ ಅವ್ರು ಕರಗೋಗ್ತಾ ಇದ್ರು. ಅವ್ರನ್ನ ಎಳೀತಕ್ಕಂಥ ಒಂದು ಆಯಸ್ಕಾಂತದ ಶಕ್ತಿ ಎಂಥವ್ರನ್ನು ಅವ್ರನ್ನ ಆತ್ಮೀಯವಾಗಿ ನೋಡ್ಕೊಳ್ತಕ್ಕಂಥ ಆಯಸ್ಕಾಂತ ಶಕ್ತಿ ನಾವು ಕಂಡಂಥದ್ದು ಬಹುಶಃ ಅಂಬರೀಷ್ ಅವರಲ್ಲಿ ಅಂತಕ್ಕಂಥದ್ದನ್ನು ನಾನು ಸ್ಮರಿಸ್ಕೊಳ್ಳಿಕ್ಕೆ ಬಯಸ್ತೀನಿ. ಇವತ್ತು ದೇಶ ವಿದೇಶಗಳಲ್ಲಿ ಅವ್ರ ಸ್ನೇಹಿತರನ್ನು ಪಡ್ಕೊಂಡಿದ್ದಾರೆ. ಅವ್ರ ಜೀವನದಲ್ಲಿ ಅವರ ಹುಟ್ಟುಗುಣ ಅಂತಕ್ಕಂಥದ್ದೇನಿದೆ, ಆ ಹುಡುಗಾಟ, ಆ ಹುಡುಗಾಟವನ್ನು ಇವತ್ತು ಗಂಭೀರತೆಗೆ ತೆಗೆದುಕೊಂಡು ಹೋಗ್ತಕ್ಕಂಥದ್ರಲ್ಲಿ ನಾವು ಎಷ್ಟೇ ಅವರಿಗೆ ತಿಳುವಳಿಕೆ ಹೇಳಿ ಮನವಿ ಮಾಡಿದ್ರು ಬಹುಶಃ ಆ ಹುಟ್ಟುಗುಣವನ್ನು ಇವತ್ತು ಅದೇ ದಾರಿಯಲ್ಲಿ ಹೋಗ್ತಕ್ಕಂಥದ್ರಲ್ಲಿ ನಡೆದಂಥದ್ದೇನಾದರೂ ಇದ್ದರೆ ಯಾವುದೇ ರೀತಿಯ ಯಾವುದೇ ರೀತಿಯ ಅವರ ವೈಯಕ್ತಿಕವಾದಂಥ ಸ್ಥಾನಮಾನಗಳಿಗೆ ಕಾಂಪ್ರಮೈಸ್ ಆಗದೆ ಇರತಕ್ಕಂಥ ಒಬ್ಬ ವ್ಯಕ್ತಿ ಯಾರಾದರೂ ಇದ್ದರೆ ಒಂದು ವೈಯಕ್ತಿಕವಾದಂಥ ಸ್ಥಾನಮಾನಗಳನ್ನು ಪಡಿಬೇಕು ಅಂತ ಹೇಳಿ ಅವರು ಪಡೆದಂಥ ಗುಣಗಳನ್ನು ಆ ಕಾಂಪ್ರಮೈಸ್ ಮಾಡಿ ಏನೋ ಸ್ಥಾನಮಾನಗಳನ್ನು ಪಡೀಲಿಕ್ಕೆ ಅವರು ಎಂದೂ ಅಪೇಕ್ಷೆ ಪಡದೇ ಇರತಂಥ ಒಬ್ಬ ಅಪರೂಪದ ವ್ಯಕ್ತಿ ಅಂತಕ್ಕಂಥ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅವರ ಅವರ ಗುಣಗಳನ್ನು ಬದಲಾವಣೆ ಮಾಡ್ಕೊಳ್ಳಿಲ್ಲ ಅವರು. ಆದರೆ ಅವರು ಚಿತ್ರರಂಗದಲ್ಲಿ ಬೆಳೆದಂಥದ್ದು ಒಂದು ಭಾಗ ನನಗೆ ಗೊತ್ತಿದೆ. ನನಗೆ ಹಲವಾರು ಜನ ನಿರ್ಮಾಪಕರುಗಳು ಅವ್ರ ಚಿತ್ರ ತೆಗಿಬೇಕು ಅಂತ ಹೋದಾಗ ಭಾಳ ಪ್ರೀತಿಯಿಂದಲೇ ತಮಾಷೆಯಾಗಿ, ಲೇ ನಿನ್ನ ಅಕೌಂಟಲ್ಲಿ ಎಷ್ಟಿಟ್ಟಿದ್ದಿಲ್ಲ ದುಡ್ಡನ್ನ, ನಿಂಗೇನು ಬುದ್ಧಿ ಇದೆಯಾ, ಆ ದುಡ್ಡಲ್ಲಿ ಬೇರೆ ಏನಾದರೂ ವ್ಯವಹಾರ ಮಾಡ್ಕೊಂಡು ನೆಮ್ಮದಿ ಜೀವನ ಮಾಡೋದು ಬಿಟ್ಟು ಈ ಚಿತ್ರ ಮಾಡಬೇಕು ಅಂತ ಯಾಕೆ ಬಂದೆ, ಬುದ್ಧಿಗಿದೆಯಾ ನಡಿ ಅಂತ ಅಂತ ಹೇಳದಂಥದ್ದು ನನಗೆ ಗೊತ್ತಿದೆ. ಏಕೆಂದರೆ ನನ್ನ ಒಂದು ರಾಜಕೀಯ ಜೀವನಕ್ಕೆ ನಾನು ಬರೋದಕ್ಕಿಂತ ಮುಂಚೆಯಿಂದ ಅವ್ರ ಜೊತೆನಲ್ಲಿ ಹಲವಾರು ಬಾರಿ ಏನು ಸೇರಿದ್ದೇನೆ, ಅವ್ರ ನಡವಳಿಕೆಗಳನ್ನು ಬಹುಶಃ ಹತ್ತಿರದಿಂದ ಗಮನಿಸಿದ್ದೆ ನಾನು. ಅವರು ಯಾರಿಗೂ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡಲಿಲ್ಲ. ಅವರು ನೇರವಾಗಿ ಮಾತನಾಡೋರು, ಪ್ರೀತಿಯನ್ನು ತೋರಿಸೋರು. ಬಹುಶಃ ರಾಜಕಾರಣದಲ್ಲಿ ಯಾರಾದರೂ ಒರಟು ಪದಗಳನ್ನು, ಅಕ್ಕ ಏನೋ ಒಂದು ಮಾತು ಹೇಳಿದ್ರು, ಇದು ಸುಂದರ ಭಾಷೆ ಅಂದ್ರ ಅಕ್ಕ ಬಹಳ ಮಾರ್ಮಿಕ, ತುಂಬ ಚೆನ್ನಾಗಿ ಹೇಳಿದ್ರು ಅಕ್ಕ ಅವರು. ಸಂಸ್ಕೃತ ಭಾಷೆಯಲ್ಲಿ ಅಕ್ಕ ಹೇಳಿ ಸುಂದರ ಭಾಷೆ ಅಂದರು. ಅವ್ರ ಭಾಷೆ ರೀತಿಯಲ್ಲಿ ಪದಬಳಕೆ ಮಾಡಿ ರಾಜಕಾರಣದಲ್ಲಿ ನಾಡಿನ ಜನತೆಯ ಪ್ರೀತಿ ಗಳಿಸಿರ್ತಕ್ಕಂಥ ವ್ಯಕ್ತಿ ಯಾರಾದಿದ್ರೆ ಅವರೊಬ್ಬರೇ. ಇನ್ಯಾರಾದರೂ ಆ ರೀತಿ ಪದ ಬಳಸಿದ್ರೆ ಕ್ಷಣ ಮಾತ್ರದಲ್ಲಿ ಮನೆ ಕಳಿಸೋರು. ಇದು ಅವರಲ್ಲಿದ್ದಂಥ ಒಂದು ವಿಶೇಷತೆ ಅಂತಕ್ಕಂಥದ್ದನ್ನು ನಾನಿವತ್ತು ಸ್ಮರಿಸ್ಕೊಳ್ಳಿಕ್ಕೆ ಬಯಸ್ತೀನಿ. ನನಗೆ ಅವರು ನಿಧನರಾಗೋದಕ್ಕಿಂತ ಒಂದು ವಾರದ ಮುಂಚೆ ಫೋನ್ ಮಾಡಿದ್ರು, ಇದೇನೋ ನಿನ್ನ ಆರೋಗ್ಯ ಚೆನ್ನಾಗಿಲ್ಲ ಅಂತ ಏನೋ ಕೇಳಿಬಂತು, ಸ್ವಲ್ಪ ಆರೋಗ್ಯ ಸರಿಪಡಿಸ್ಕ, ನೀನು ಬದುಕಿರಬೇಕು, ನೀನು ಈ ಜನರಿಗೆ ಒಳ್ಳೆ ಕೆಲಸ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ರು, ಸಲಹೆ ಕೊಟ್ಟರು. ನನ್ನ ಆರೋಗ್ಯದಿರಲಿ, ಮೊದಲು ನೀನು ಸ್ವಲ್ಪ ಆರೋಗ್ಯ ಸರಿಯಾಗಿ ಇಟ್ಕೊಳ್ಳೋಣ ಅಂತ ಹೇಳಿದೆ. ನಂದು ಬಿಡಪ್ಪ, ನಂದು ಆಗೋಯ್ತು ನನ್ನ ಕಾಲುಗಳು ಅಂತಕ್ಕಂಥ ಮಾತು ಹೇಳಿದ್ರು. ಆದರೂ ಒಂದು ಈ ಸಂದರ್ಭದಲ್ಲಿ ನಾನು ಬಹುಶಃ ಅವರ ಒಂದು ಜೀವನದ ಒಂದು ಶೈಲಿ ಏನಿತ್ತು, ಆ ಜವರಾಯ ಮತ್ತು ಅಂಬರೀಷ್ ಅವರ ನಡುವೆ ಒಂದು ಹೋರಾಟವೇ ನಡೀತೇನೋ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಜವರಾಯ ಅವ್ರನ್ನ ಕರ್ಕೊಂಡು ಹೋಗಬೇಕು ಅಂತ ಬರ್ತಾನೆ. ಆ ಜವರಾಯನಿಗೆ ನಾನು ಅಷ್ಟು ಸುಲಭವಾಗಿ ನಿನ್ನ ಕೈಗೆ ಸಿಗಾಕೊಳ್ಳಲ್ಲ, ನಾನಿನ್ನೂ ಬದುಕ್ತೀನಿ ನಡಿ ಆಚೆಗೆ ಅಂತಾರೆ.
ಎಷ್ಟು ವರ್ಷಗಳ ಕಾಲ ಹಲವಾರು ರೀತಿಯ ಆರೋಗ್ಯದ ತೊಂದರೆಗಳಿದ್ದರು, ಆ ಜವರಾಯನ ಹಿಮ್ಮೆಟ್ಟಿ ನಾನು ಜಯಿಸ್ತೀನಿ ಅಂತಕ್ಕಂಥ ಒಂದು ಆತ್ಮವಿಶ್ವಾಸ ಅವರಲ್ಲಿ ಇಟ್ಕೊಂಡೇನೋ ಅವರು ಇಲ್ಲಿಯವರೆಗೆ ನಮ್ಮ ಜೊತೆಯಲ್ಲಿದ್ದರು. ಆದರೂ ಕೊನೆಗೆ ಆ ಜವರಾಯ ನನ್ನ ಬಿಟ್ಟು ಯಾರೂ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ರೀತಿಯಲ್ಲಿ ನಮ್ಮಿಂದ ಅವ್ರನ್ನ ದೂರ ಕರ್ಕೊಂಡು ಹೋಗಿದ್ದಾನೆ. ನಮ್ಮಿಂದ ಅವರು ದೂರ ಹೋಗಿರಬಹುದು, ಆದರೆ ನಮ್ಮ ಹೃದಯದಲ್ಲಿ ಅವರು ಚಿರಕಾಲ ಇರ್ತಾರೆ ಅಂತಕ್ಕಂಥದ್ದು ಅವರ ಲಕ್ಷಾಂತರ ಅಭಿಮಾನಿಗಳ ಹೃದಯದಲ್ಲಿ ಚಿರಕಾಲ ಉಳಿತಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಈ ವಿಷಯದಲ್ಲಿ ನನಗೊಂದು ಆಸೆ ಇತ್ತು. ನಾನು ಮೂಲತಃ ಚಿತ್ರರಂಗದಿಂದ ಬಂದವನೇ, ಚಿತ್ರದ ನಿರ್ಮಾಪಕನಾಗಿ, ಹಂಚಿಕೆದಾರನಾಗಿ ನಾನೇನು ಚಿತ್ರರಂಗದಲ್ಲಿ ನನ್ನ ವೃತ್ತಿ ಪ್ರಾರಂಭ ಮಾಡಿದ್ದೆ. ನನಗೊಂದು ನನ್ನ ಮಗನ ಜೊತೆನೆಲ್ಲ ಅವ್ರದ್ದೊಂದು ಸಿನಿಮಾ ಮಾಡಬೇಕು ಅನ್ನೋದು ಹುಚ್ಚಿತ್ತು. ಯಾಕೆಂದ್ರೆ ನಾನು ಮೊದಲಿಂದ ಅವ್ರ ಅಭಿಮಾನಿ ಅಂಬರೀಷ್ ಅವರಿಗೆ. ರಾಜ್ಕುಮಾರ್ ಅವ್ರ ಬಗ್ಗೆ ಒಂದು ರೀತಿ ಗೌರವ ನನಗೆ, ಇವ್ರ ಜೊತೆಯಲ್ಲಿ ಸ್ನೇಹಿತನ ಮತ್ತು ಸ್ವಲ್ಪ ಅಭಿಮಾನ ಇಟ್ಟುಕೊಂಡಿದ್ದೆ. ನಾನು ಚಿತ್ರರಂಗದಲ್ಲಿ ಪ್ರವೇಶ ಮಾಡಿದ್ದೆ ಹಂಚಿಕೆದಾರನಾಗಿ. ಇವರು 3 ಚಿತ್ರಗಳನ್ನ ಸತತವಾಗಿ ಹಂಚಿಕೆ ಮಾಡಿ ನಾನು ನನ್ನ ಸಿನಿಮಾ ವೃತ್ತಿ ಪ್ರಾರಂಭ ಮಾಡಿದವನು. ಆ 3 ಚಿತ್ರಗಳು ಯಶಸ್ವಿಯಾಗಿ ನಡೆದಂಥದ್ದು. ರೆಬೆಲ್ ಅಂತಕ್ಕಂಥ ಒಂದು ತೆಲುಗು ಸಿನಿಮಾನ ಅದ್ರಲ್ಲಿ ಕೃಷ್ಣಂರಾಜು ಅವರು ಮತ್ತು ನಮ್ಮ ಈಗಿನ ಬಾಹುಬಲಿ ಮಾಡಿದಂಥ ಹೀರೋ ಪ್ರಭಾಸ್ ಮಾಡಿರ್ತಕ್ಕಂಥ ಒಂದು ಚಿತ್ರ ರೆಬೆಲ್ ಅಂತ ಹೇಳಿ, ಆ ಚಿತ್ರದ ರೈಟ್ಸ್ ತೆಗೆದುಕೊಂಡಿದ್ದೆ ನಾನು. ಅಂಬರೀಷ್ ಅವರನ್ನ ಮತ್ತು ನನ್ನ ಮಗನನ್ನ ಹಾಕೊಂಡು ಆ ಸಿನಿಮಾ ಮಾಡಬೇಕು ಅನ್ನೋದು ಆಸೆ ಇತ್ತು ನನಗೆ. ಯಾಕೆಂದ್ರೆ ನನಗೆ ಅವ್ರ ಮೇಲೆ ಒಂದು ಅಭಿಮಾನ ಇತ್ತು. ಆ ಕ್ಯಾರೆಕ್ಟರ್ಗೆ ಅವರು ಕನ್ನಡದಲ್ಲಿ ಅದು ಮಾಡಲಿಕ್ಕೆ ಒಳ್ಳೆ ಉತ್ತಮವಾದಂಥ ಆ ಒಂದು ಸಬ್ಜೆಕ್ಟ್ ಅದು ಅಂತಕ್ಕಂಥದ್ದನ್ನು ರೈಟ್ಸ್ ತೆಗೆದುಕೊಂಡು ಇಟ್ಕೊಂಡಿದ್ದೆ. ಆದರೆ ಸಿನಿಮಾ ಮಾಡಲಿಕ್ಕೆ ಆಗಲಿಲ್ಲ ನನಗೆ ಹಲವಾರು ರಾಜಕೀಯದ ಒತ್ತಡಗಳಲ್ಲಿ. ಅದೊಂದು ಸ್ವಲ್ಪ ನನ್ನ ಮನಸ್ಸಿನಲ್ಲಿ ಕೊರಗಿದೆ. ಆದರೆ ಇವತ್ತು ಅವರು ನಮ್ಮನ್ನೇನಾಗಲಿದ್ದಾರೆ. ನಾನು ಕನ್ನಡ ಚಿತ್ರರಂಗದ ಕಲಾವಿದರುಗಳಿಗೆ ನಾವೆಲ್ಲ ಗೌರವ ಕೊಡ್ತಕ್ಕಂಥವ್ರು. ಮುನಿರತ್ನ ಅವ್ರು ಹೇಳಿದ್ರು, ಇವತ್ತು ಈ ದೇಶದಲ್ಲಿ ಎಂತೆಂಥ ಕಲಾವಿದರುಗಳು ಅವರ ಒಂದು ಅಂತ್ಯಕಾಲದಲ್ಲಿ ಬೇರೆ ರಾಜ್ಯಗಳಲ್ಲಿ, ಇಲ್ಲಿ ನಮ್ಮ ರಾಜ್ಯದಲ್ಲಿ ನಾವು ಕೊಟ್ಟಂಥ ಗೌರವಗಳನ್ನು ಯಾರೂ ಕೊಡಲಿಲ್ಲ. ಅಲ್ಲಿ MGR ಅವರು ಗೌರವ ದೊರಕಬೇಕಾದ್ರೆ ಅವರು ಸುದೀರ್ಘವಾದಂಥ ಮುಖ್ಯಮಂತ್ರಿಯ ಸ್ಥಾನದಲ್ಲಿ ಏನು ಕೆಲಸ ಮಾಡಿದ್ರು ಅದೊಂದು ವಿಶೇಷ ಅಲ್ಲಿ. ಆದರೆ ಕಲಾವಿದರಿಗೆ ಬಹುಶಃ ಕನ್ನಡ ನಾಡಿನ ಜನತೆ, ಕರ್ನಾಟಕ ಸರ್ಕಾರಗಳು ಎಲ್ಲ ರೀತಿಯ ಗೌರವವನ್ನು ಕೊಡ್ತಕ್ಕಂಥದ್ರಲ್ಲಿ ದೇಶಕ್ಕೆ ಮಾದರಿ ಆಗ್ತಕ್ಕಂಥ ರೀತಿಯಲ್ಲಿ ಇವತ್ತು ಈ ಸರ್ಕಾರಗಳು ನಡ್ಕೊಂಡಿದ್ದಾವೆ. ಮೊನ್ನೆ ನಾವು ಯಾರೋ ಒಬ್ಬ POL ಹಾಕೊಂಡಿದ್ದ, ನಾನು ಅವನಿಗೆ ಹೇಳಿದೆ, ನೋಡಪ್ಪ, ಕಲಾವಿದರುಗಳನ್ನು ಸುಲಭವಾಗಿ ತೆಗೆದುಕೋಬೇಡಿ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಕಲಾವಿದರಾಗಿ ಅವರ ಚಿತ್ರಗಳನ್ನು ಮಾಡಿರ್ತಕ್ಕಂಥ ಚಿತ್ರಗಳನ್ನು ಬಿಡುಗಡೆ ಮಾಡಿ ಸರ್ಕಾರಕ್ಕೆ ಬೇರೆ ಬೇರೆ ರೀತಿಯಲ್ಲಿ ತೆರಿಗೆ ರೂಪದಲ್ಲಿ ಹಣ ಬರ್ತಕ್ಕಂಥದ್ದು ಅವರ ಕೊಡುಗೆನೂ ಇದೆ. ಈ ರಾಜ್ಯ ಸರ್ಕಾರಗಳಿಗೆ ತೆರಿಗೆ ರೂಪದಲ್ಲಿ ಹಣ ಬರೋದು. ಅದರಿಂದ ಇವತ್ತು ಇಂಥ ಸಣ್ಣತನಕ್ಕೆ ಹೋಗಬೇಡಿ, ಸರ್ಕಾರದ ಕರ್ತವ್ಯ ಇದೆ ಅಂತಕ್ಕಂಥ ಮಾತನ್ನು ನಾನು ಹೇಳಿದೆ ಮೊನ್ನೆ, ಯಾರೋ PIL ಹಾಕ್ಲಿ ಕೋರ್ಟ್ಗೆ ಹೋಗಿದ್ದಾಗ. ಇವತ್ತು ಅಂಬರೀಷ್ ಅವರು ನಮ್ಮ ಮುಂದೆ ಇಲ್ಲದೇ ಇರ್ಬೋದು, ಆದರೆ ನಮ್ಮ ಜೊತೆಲೇ ಇರ್ತಾರೆ. ಅವ್ರನ್ನ ನಾವು ಯಾರೂ ಮರಲಿಕ್ಕೆ ಸಾಧ್ಯವೂ ಇಲ್ಲ ಅಂತಕ್ಕಂಥ ನನ್ನ ಅಭಿಪ್ರಾಯ. ಹಲವಾರು ಘಟನೆಗಳನ್ನು ನಾನು ಹೇಳಬಲ್ಲೆ. ರಾಜಕೀಯ ಜೀವನದಲ್ಲಿ, ಚಿತ್ರರಂಗದಲ್ಲಿ ಹಲವಾರು ಘಟನೆಗಳಿಗೆ ನಾನು ಹತ್ತಿರದಿಂದ ಸಮೀಪದಿಂದ ಏನು ಗಮನಿಸಿದ್ದೇನೆ. ಎಂದು ಯಾವುದೇ ಸಂದರ್ಭದಲ್ಲೂ ರಾಜಿಗೊಳಗಾಗದೆ, ಯಾವುದೇ ರೀತಿಯ ಒಂದು ಅಧೈರ್ಯವನ್ನು ಇಡದೆ, ಬಹುಶಃ ನಿಮಗೆಲ್ಲ ಅನುಭವ ಆಗಿದೆ, ನಿಮ್ಮ ಚಿತ್ರರಂಗದಲ್ಲಿ ಯಾವುದಾದ್ರೂ ಸಮಸ್ಯೆ ಉದ್ಭವ ಆದರೆ ಅಂಬರೀಷ್ ಅಣ್ಣ ಬಂತು ಅಂದರೆ ಆ ಸಮಸ್ಯೆ ಅಷ್ಟೇ ಹಾಗೆ ಒಂದು ಮುಂಜು ಕರಗದಾಗೆ ಕರಗೋಗ್ತಕ್ಕಂಥ ರೀತಿಯಲ್ಲಿ ತಮಾಷೆ ಮಾಡ್ಕೊಂಡೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡೋರು. ಆ ರೀತಿಯ ಒಂದು ಅವರಲ್ಲಿದ್ದಂಥ ಶಕ್ತಿ ಏನಿದೆ ಮತ್ತೊಬ್ಬರಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಬಹುಶಃ ರಾಜ್ಕುಮಾರ್ ಅವರೇ ಎಷ್ಟೋ ಬಾರಿ ಅಂಬರೀಷ್ ಅವರು ಅವರದ್ದೊಂಥರ ಶಿಸ್ತುಬದ್ಧವಾದ ಜೀವನ ರಾಜ್ಕುಮಾರ್ ಅವರದ್ದು, ಅಂಥವ್ರನ್ನು ದಾರಿ ತಪ್ಪಿಸಿದಂಥದ್ದು ಕೆಲವು ಘಟನೆಗಳು ನಡೆದಿದೆ ಅಂತಕ್ಕಂಥ ಕೆಲವರು ಹೇಳ್ತಾರೆ. ಚಿತ್ರೀಕರಣದ ಒಡಹುಟ್ಟಿದರು ಚಿತ್ರೀಕರಣದ ಸಂದರ್ಭದಲ್ಲಿ ತಮಾಷೆ ಮಾಡ್ಕೊಂಡೆ ಅವತ್ತು ಅವ್ರ ವ್ರತಗಳು ಪಥಗಳು ಏನಿತ್ತು ಅದನ್ನು ಸ್ವಲ್ಪ ದೂರ ಸರಿಸ್ತಕ್ಕಂಥ ನಿಟ್ಟಿನಲ್ಲಿ ರಾಜಣ್ಣ ಅವ್ರಿಗೂ ಬದಲಾವಣೆ ತಂದಂಥದ್ದು ವಿಷಯಗಳನ್ನು ಕೆಲವರು ಪ್ರಸ್ತಾಪ ಮಾಡ್ತಾರೆ. ಅದರಿಂದ ಇದೊಂದು ವಿಶೇಷವಾದಂಥ ಅಪರೂಪದ ವ್ಯಕ್ತಿ ಇವರು. ಇವತ್ತು ಈ ಒಂದು ಕಲಾವಿದರಿಗೆ ನಾಡಿನ ಜನತೆ ಸಲ್ಲಿಸಿರ್ತಕ್ಕಂಥ ಕೊನೆಯ ಅವರ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮ ಏನಿದೆ, ನಮ್ಮಿಂದ ಭೌತಿಕವಾಗಿ ಪರಮ ಪೂಜ್ಯರು ಹೇಳಿದರು ದೂರ ಹೋಗಿದ್ದಾರೆ ಅಂತ ಹೇಳಿ. ಆದರೆ ಬಹುಶಃ ಇವತ್ತು ಈ ರೀತಿಯ ಒಂದು ಕೊನೆಯ ಅವರ ಪ್ರಯಾಣ ಏನಿದೆ, ಅಕ್ಕ ಅವ್ರು ಹೇಳಿದ್ರು ಒಂದು ಮಾತು, ಬದುಕಿರೋವರಿಗೆ ರಾಜನಾಗೇ ಇದ್ದರು, ಸಾಯಬೇಕಾದ್ರೂ ಇವತ್ತು ಭೂಮಿಗೆ ಹೋಗಬೇಕಾದ್ರೂ ರಾಜನಾಗೇ ಹೋಗಿದ್ದಾರೆ ಅಂತಕ್ಕಂಥ ಮಾತೇನು ಹೇಳಿದ್ದಾರೆ. ಬಹುಶಃ ಅವರ ತಂದೆ ತಾಯಂದಿರ, ಅವರ ಕುಟುಂಬದ ಇಲ್ಲ ಅವರ ಒಂದು ಪುಣ್ಯವೋ ಏನೋ, ಇವತ್ತು ಬಹುಶಃ ಈ ರೀತಿಯ ಒಂದು ಅಂತ್ಯಕ್ರಿಯೆಯನ್ನು ಪಡೀತಕ್ಕಂಥದ್ದು ನಮ್ಮಗಳ ಒಂದು ಮಾನವರ ಜೀವನದಲ್ಲಿ ಅಪರೂಪ ಇದೆ. ಇದು ಹಲವಾರು ವರ್ಷಗಳು ನಮ್ಮ ನೆನಪಿನಲ್ಲಿ ಉಳಿಯತಕ್ಕಂಥದ್ದು. ಇವತ್ತು ಅವರು ನಮ್ಮಿಂದ ಏನು ಅಗಲಿದ್ದಾರೆ, ಆ ಭಗವಂತ ಅವರ ಆತ್ಮಕ್ಕೆ, ಬಹುಶಃ ಅವರ ಆತ್ಮಕ್ಕೆ ಶಾಂತಿ ದೊರಕ್ತದೆ. ಅವರಿಂದು ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಮೋಸ ಮಾಡಿಲ್ಲ, ಎಲ್ಲರನ್ನೂ ಪ್ರೀತಿಯಿಂದ ಕಂಡು ಕೊನೆಯ ಕ್ಷಣವರೆಗೂ ಇವತ್ತು ಅವರ ನಡವಳಿಕೆ ಏನಿದೆ, ಭಗವಂತ ಅವರಿಗೆ ಆತ್ಮಕ್ಕೆ ಶಾಂತಿಯನ್ನು ಕೊಡ್ತಕ್ಕಂಥದ್ದು ಅಷ್ಟೇ ಅಲ್ಲ, ನನ್ನ ಸಹೋದರಿ ಅವರನ್ನು ಇವತ್ತೇನು ಕಳ್ಕೊಂಡಿದ್ದಾರೆ, ಆ ನೋವನ್ನು ಭರಿಸ್ತಕ್ಕಂಥ ಶಕ್ತಿ ಆ ಭಗವಂತ ಅವರಿಗೆ ನೀಡಬೇಕು. ಇವತ್ತು ಅಭಿ ಏನಿದ್ದಾನೆ ಅವನು ನಿಜಕ್ಕೂ ನಾನು ಮೆಚ್ಕೋತೀನಿ. ಹೊರಗಡೆ ಅವನು ಯಾವುದು ಮುಖದಲ್ಲಿ ತೋರಿಸೋದಿಲ್ಲ, ಆದರೆ ಆ ಹೃದಯದಲ್ಲಿ ಆ ನೋವನ್ನು ಇವತ್ತೇನು ಅವನು ಅದುಮಿಟ್ಟಿದ್ದಾನೆ.
ಬಹುಶಃ ಅವರ ತಂದೆಯ ಗುಣವನ್ನು ಇನ್ನು ಆಗಲೇ ಅಳವಡಿಸ್ಕೊಂಡಿದ್ದಾನೆ. ಯಾವುದೇ ಒಂದು ಕಷ್ಟಗಳು ಬಂದರೂ ಎದುರಿಸ್ತಕ್ಕಂಥದ್ದು ಯಾವ ರೀತಿ ಅಂತಕ್ಕಂಥದ್ದನ್ನು ಅವನು ಮಾನಸಿಕವಾಗಿ ಈಗಾಗಲೇ ಯಾವ ರೀತಿ ಹೋಗಬೇಕು ಜೀವನದಲ್ಲಿ ಅಂತಕ್ಕಂಥದ್ದನ್ನು ಅವರ ತಂದೆಯಿಂದ ಕಲ್ತ್ಕೊಂಡಿದ್ದಾನೆ. ಇವತ್ತು ಎಲ್ಲರಿಗೂ ಮಾದರಿಯಾಗಿ ಇರ್ತಕ್ಕಂಥದ್ರಲ್ಲಿ ಅಂಬರೀಷ್ ಅವರ ಹೆಸರನ್ನ ಉಳಿಸ್ತಕ್ಕಂಥದ್ರಲ್ಲಿ ಅಭಿ ಇರ್ತಾನೆ ಅಂತಕ್ಕಂಥದ್ದನ್ನು ಅವನಲ್ಲಿ ನಾವು ಅಂಬರೀಷನ್ನ ಅವ್ರನ್ನ ನೋಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಆ ಭಗವಂತ ಇಲ್ಲಿ ಬೇಡ, ಇದು ಏನಿದೆ ಈಗೇನು ಒಂದು ಸಣ್ಣ ಗೊಂದಲ ಸೃಷ್ಟಿ ಮಾಡ್ಕೊಂಡಿದ್ದಾರೆ, ಆ ಗೊಂದಲ ಸರಿಪಡಿಸೋಣ. ನನಗೇನು ವಿಷ್ಣುವರ್ಧನ್ ಅವರು ಬೇರೆಯವರಲ್ಲ, ಅವ್ರ ಜೊತೆನೂ ಪಿಕ್ಚರ್ ಮಾಡಿದ್ದೆ, 2 ಸಿನಿಮಾ ತೆಗೆದಿದ್ದೇನೆ ನಾನು. ಅವರು ನಮ್ಮವರೇ, ಅವ್ರದ್ದು ಆದಂಥ ಸೇವೆ ಇದೆ. ಆದರೆ ಯಾವುದೇ ಒಂದು ಕೆಲಸಗಳನ್ನು ನಾವು ಮಾಡಬೇಕಾದ್ರೆ ಪ್ರೀತಿಯಿಂದ ಮಾಡಬೇಕು, ಪದಬಳಕೆಗಳಲ್ಲಿ ಇಡ್ತಾ ಇರಬೇಕು. ನಾವು ಯಾರಿಗೂ ನೋವು ಕೊಡ್ತಕ್ಕಂಥವರಲ್ಲ. ಇದರಲ್ಲಿ ಸ್ಲಿಪ್ ಕಳಿಸಿದ್ದೀರಿ, ನಾನು ಯಾರಿಗೂ ಅವಮಾನ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಜೀವನದಲ್ಲಿಲ್ಲ. ಅವರು ನಮ್ಮ ಕಲಾವಿದರಿದ್ದಾರೆ, ಅವರು ಒಂದು ಉತ್ತಮವಂತ ಸೇವೆ ಸಲ್ಲಿಸಿದ್ದಾರೆ. ರಾಜ್ಕುಮಾರ್ ಅವರ ವ್ಯಕ್ತಿತ್ವ ಒಂದು ಮೇಲಿದ್ದರೆ, ಅಂಬರೀಷ್ ಅವರು ವಿಷ್ಣುವರ್ಧನ್ ಅವರ ವ್ಯಕ್ತಿತ್ವ ಇನ್ನೊಂದು ಲೆವೆಲ್ನಲ್ಲಿ ಇರ್ತಕ್ಕಂಥದ್ದು. ಅವರು 3 ಜನದ ಕೊಡುಗೆ ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ಮಟ್ಟದ ಕೊಡುಗೆ ಏನಿದೆ ಅದನ್ನು ಗೌರವಿಸ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ ಇದೆ. ನನಗೇನು ವೈಯಕ್ತಿಕವಾಗಿ ಯಾರ ಮೇಲೂ ಯಾವುದೇ ರೀತಿಯ ದ್ವೇಷವಾಗಲಿ ಯಾರಿಗಾದರೂ ಅಗೌರವ ಸಲ್ಲಿಸಬೇಕು ಅನ್ನೋದೇನಿಲ್ಲ. ಅವರನ್ನೂ ಹತ್ರದಿಂದ ನಾನು ನೋಡಿರ್ತಕ್ಕಂಥವನೇ. ಒಂದು ಬಾರಿ ಪ್ರಧಾನಮಂತ್ರಿಗಳ ಮನೆಯಲ್ಲಿ ಅಂಬರೀಷ್ ಅಣ್ಣ ಅವರು, ನಾನು, ವಿಷ್ಣುವರ್ಧನ್ ಅವರು ಒಟ್ಟಿಗೆ ಊಟ ಮಾಡಿದ್ದೇವೆ. ದೇವೇಗೌಡರು ಪ್ರಧಾನಮಂತ್ರಿಗಳಿದ್ದಾಗ 3 ಜನ ಒಂದೇ ವಿಮಾನದಲ್ಲಿ ಹೋದರು, 3 ಜನ ಒಟ್ಟಿಗೆ ಪ್ರಧಾನಮಂತ್ರಿಗಳ ಮನೆಯಲ್ಲೇ ಊಟ ಮಾಡೋದು. ಅದೆಲ್ಲ ನನ್ನ ಹೃದಯದಲ್ಲಿ ಇನ್ನೂ ನೆನಪಾಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಫಿಲಮ್ ಸಿಟಿ ಬಗ್ಗೆ ಸಿದ್ದರಾಮಣ್ಣವ್ರ ಹತ್ರ ನಮ್ಮ ರಾಜೇಂದ್ರ ಸಿಂಗ್ ಬಾಬು ಅವರನ್ನು ಕಿವಿರು ಹೇಳಿದ್ರು, ಮೈಸೂರಿನಲ್ಲಿ ಘೋಷಣೆ ಮಾಡೋಕ್ಕೆ ಹೇಳಿ ಮುಖ್ಯಮಂತ್ರಿಗಳಿಗೆ. ಸಿದ್ದರಾಮಣ್ಣವ್ರು ಮಾಡಿದ್ಮೇಲೆ ನಾವು ತೆಗಿಯೋಕ್ಕಾಗಲ್ಲ. ಅದರಿಂದ ಮೈಸೂರಿನಲ್ಲಿ ಫಿಲಮ್ ಸಿಟಿ ಮಾಡೋಣ, ರಾಮನಗರದಲ್ಲಿ ಫಿಲಮ್ ಯೂನಿವರ್ಸಿಟಿ ಮಾಡಬೇಕು ಅಂತಕ್ಕಂಥದ್ದಿದೆ ರಾಮನಗರದಲ್ಲಿ. ನನ್ನ ದೂರಾಲೋಚನೆ ಭಾಳ ಒಂದು ದೊಡ್ಡ ಮಟ್ಟದ ಒಂದು ಕನಸಿದೆ ಚಿತ್ರರಂಗದ ಬಗ್ಗೆ. ಕೆಲವು ಟೆಕ್ನಿಕಲಿ ಯಾವ ರೀತಿಯಲ್ಲಿ ಇವತ್ತು ತಾಂತ್ರಿಕರನ್ನು ತಯಾರು ಮಾಡ್ತಕ್ಕಂಥದ್ದಕ್ಕೆ ಆ ಒಂದು ಯೂನಿವರ್ಸಿಟಿ ಮಾಡಬೇಕು ಅಂತಕ್ಕಂಥದ್ದೇನಿದೆ. ಇವತ್ತು ಸಿದ್ದರಾಮಣ್ಣ ಅವರು ಪ್ರೀತಿಯಿಂದ 106 ಎಕರೆ ಭೂಮಿಯನ್ನು ಅವ್ರ ಕ್ಷೇತ್ರದಲ್ಲಿ ಕೊಟ್ಟಿದ್ದಾರೆ, ಚಿತ್ರನಗರಿ ಮಾಡಬೇಕು ಅಂತೇಳಿ. ಅದಕ್ಕೂ ಚಾಲನೆ ಕೊಡೋಣ. ರಾಮನಗರದಲ್ಲಿ ಯೂನಿವರ್ಸಿಟಿ ಮುಖಾಂತರ ಈ ನಾಡಿನ ಹಲವಾರು ಯುವಕರಿಗೆ ತಾಂತ್ರಿಕತೆಯಲ್ಲಿ ಬೇರೆ ಭಾಷೆಗಳಿಗೆ ಸರಿಸಮನಾಗಿ ಬೆಳೀತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಕೆಲವು ಯೋಜನೆಗಳನ್ನ ತರಬೇಕು ಅಂತ ಇದ್ದೇವೆ. ಅಂಬರೀಷ್ ಅವರ ಹೆಸರನ್ನೂ ಇಡೋಣ, ಡಾಕ್ಟರ್ ರಾಜ್ಕುಮಾರ್ ಹೆಸರನ್ನೂ ಇವತ್ತು ಈ ಚಿತ್ರರಂಗದ ಕೊಡುಗೆ ಏನಿದೆ ಕೊಟ್ಟಿರ್ತಕ್ಕಂಥದ್ದು, ವಿಷ್ಣುವರ್ಧನ್ ಹೆಸರಿಗೂ ಇವತ್ತು ಉತ್ತಮವಾದಂಥ ರೀತಿಯಲ್ಲಿ ಗೌರವವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಸರ್ಕಾರದ ಮುಖಾಂತರ ಅಂತಕ್ಕಂಥ ಮಾತನ್ನು ಹೇಳಿ, ಕೊನೆಯದಾಗಿ ಮತ್ತೊಮ್ಮೆ ಆ ಭಗವಂತ ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ ಅಂತಕ್ಕಂಥ ಪ್ರಾರ್ಥನೆ ಸಲ್ಲಿಸಿ ನನ್ನ ಎರಡು ಶ್ರದ್ಧಾಂಜಲಿಯ ನುಡಿಗಳನ್ನು ಇವತ್ತು ನುಡಲಿಕ್ಕೆ ಬಯಸ್ತಾ ಇದ್ದೇನೆ.